ನಮಸ್ಕಾರ ಎಲ್ಲರಿಗೂ. ನಾನು Shanthala Santosh, Mindmantra ಚಾನಲಿಂದ. ಹೇಗಿದ್ದೀರಾ ಎಲ್ಲರೂ? ಈ ದಿನ ವಿಶ್ವ ಪರಿಸರದ ದಿನ. ಸೊ ನಾವು ಪರಿಸರವನ್ನ ಸಂರಕ್ಷಿಸಬೇಕಾಗತ್ತೆ. ಆಮೇಲೆ ಅದು ನಮ್ಮ ಸಾಮಾಜಿಕ ಹೊಣೆಯಾಗಿರುತ್ತೆ. ಯಾರೇ ಇರಲಿ, ಎಷ್ಟೇ ವಯಸ್ಸಿನಲ್ಲಿ ದೊಡ್ಡವರಾಗಿರ್ಲಿ, ನಾವು ನಿಸರ್ಗದ ಜೊತೆ ಒಂದು ನಿಕಟ ಸಂಬಂಧವನ್ನ ಇಟ್ಕೊಂಡಾಗ ನಮ್ಮ ಮನಸ್ಸು ಕಲ್ಮಶರಹಿತ ಇರುತ್ತೆ, ಆಮೇಲೆ ಗೊಂದಲ ರಹಿತ ಇರುತ್ತೆ. ನಮಗೆ ಏನೋ ತಿಳಿಯದ ಒಂದು ಆನಂದ ಮತ್ತು ಸಂತೋಷ ನಮ್ಮ ಮನಸ್ಸಿನಲ್ಲಿ ಇರುತ್ತೆ. ಸೊ ನಾವು ಆದಷ್ಟು ನಿಸರ್ಗವನ್ನ ಕಾಪಾಡಬೇಕು, ಪರಿಸರವನ್ನ ಸ್ವಚ್ಛವಾಗಿ ಇಟ್ಕೊಂಡಿರ್ಬೇಕು ಅನ್ನೋದಕ್ಕೆ ನಾನು ಕೆಲವು ಮುಖ್ಯ ಅಂಶಗಳನ್ನ ನಿಮ್ ಜೊತೆಗೆ Share ಮಾಡ್ಕೋಬೇಕು ಅಂತಿದ್ದೀನಿ. ನಮ್ಮ ದಿನನಿತ್ಯದ ಬಳಕೆಯಲ್ಲಿ ನಾವು ಯಾವೆಲ್ಲ ರೂಢಿಗಳನ್ನ ರೂಢಿಸ್ಕೊಂಡ್ರೆ ನಮ್ಮ ಪರಿಸರವನ್ನ ಚೆನ್ನಾಗಿ ಕಾಪಾಡಬಹುದು ಮತ್ತು ನಮ್ಮ ಮುಂದಿನ ಪೀಳಿಗೆಗೆ ಆದಷ್ಟು ಆರೋಗ್ಯಪೂರ್ಣವಾದ ಪರಿಸರವನ್ನ ನಾವು ನಿರ್ಮಾಣ ಮಾಡಿಕೊಡ್ಬಹುದು. ಇಲ್ಲ ಅಂದ್ರೆ ದೈಹಿಕ ಮತ್ತು ಮಾನಸಿಕ ಆರೋಗ್ಯದ ಮೇಲೆ, ಮಕ್ಕಳ ಆರೋಗ್ಯದ ಮೇಲೂ ಸಹ ನಮ್ಮ ಪರಿಸರ ಪ್ರಭಾವ ಬೀರುತ್ತೆ. ಸೊ ಇದರಿಂದ ನಾವು ಒಂದು ಒಳ್ಳೆಯ ಪರಿಸರವನ್ನ ಹೇಗೆ ಮುಂದಿನ ಪೀಳಿಗೆಯವರೆಗೂ ಸಹ ಹಾಗೆ ರಕ್ಷಿಸಬೇಕು ಅನ್ನೋದನ್ನ ನಾವು ನೋಡೋಣ. ಪರಿಸರವನ್ನ ಸಂರಕ್ಷಣೆ ಮಾಡುವಲ್ಲಿ ಮನೆಯಿಂದನೇ ಕೆಲವು ಚಿಕ್ಕ ಅಂಶಗಳನ್ನ ನಾವು ರೂಢಿಯನ್ನ ಮಾಡ್ಕೊಂಡ್ರೆ ಅದು ನಮ್ಮ ಒಂದು ಪರಿಸರವನ್ನ ಸಂರಕ್ಷಣೆ ಮಾಡುತ್ತೆ ಅನ್ನೋದನ್ನ ನಾವು ಗಮನದಲ್ಲಿಟ್ಕೋಬೇಕು. ಮನೆಯಲ್ಲಿ ನಾವು ಬಳಸುವಂತಹ ಸ್ವಚ್ಛತೆಗೆ ಬಳಸುವಂತಹ ಕೆಲವು ಲಿಕ್ವಿಡ್ಗಳನ್ನ ಮತ್ತು ಸೋಪ್ ಆಯಿಲ್ಸ್ಗಳನ್ನ ಮತ್ತು ಮನೆಯ ಒಂದು ಫ್ಲೋರ್ನ ಕ್ಲೀನ್ ಮಾಡಬೇಕಾದ್ರೆ ಯೂಸ್ ಮಾಡುವಂತಹ ಫ್ಲೋರ್ ಕ್ಲೀನರ್ಸ್ಗಳನ್ನ ಆದಷ್ಟು ಈ ರಾಸಾಯನಿಕ ಬಳಕೆ ಮಾಡದೇ ಇರೋದನ್ನ ನಾವು ಬಳಸಿದ್ರೆ ತುಂಬಾ ಉಪಯುಕ್ತ ಆಗುತ್ತೆ. ನೀವು ಮನೆಯಲ್ಲಿ ಇರುವ ದೊಡ್ಡ ಉಪ್ಪನ್ನ, ಅಂದ್ರೆ ಉಪ್ಪು, ದೊಡ್ಡ ಹರಳು ಉಪ್ಪು ಅಂತ ಕರೀತಾರೆ, ಅದನ್ನು ಸಹ ನೀರಿಗೆ ಹಾಕಿ ನಾವು ಮನೆಯನ್ನ ಸ್ವಚ್ಛಗೊಳಿಸಿದ್ರು ಸಹ ತುಂಬಾ ಉಪಯುಕ್ತ ನಮ್ಮ ಪರಿಸರಕ್ಕೆ ಆಗುತ್ತೆ. ಮತ್ತೆ ನಮಗೆ ಬೇಕಾಗುವ ಚಿಕ್ಕ ಚಿಕ್ಕ ಯಾವೆಲ್ಲ ಜೈವಿಕ ಕ್ರಿಯೆಗಳನ್ನು ಮಾಡುವ ಕ್ರಿಮಿಕೀಟಗಳು ಅದರಲ್ಲಿ ನಾಶ ಆಗೋದಿಲ್ಲ. ಮತ್ತು ರಾಸಾಯನಿಕ ಯುಕ್ತ ಇರುವ ಒಂದು ಫ್ಲೋರ್ ಕ್ಲೀನರ್ಸ್ ಅನ್ನ ನಾವು ಬಳಸ್ತಾ ಇದ್ರೆ ಹಲವಾರು ವರ್ಷಗಳಿಂದ ಅದು ನಮ್ಮ ಗಾಳಿಯಲ್ಲೂ ಸಹ ಬೆರೆತ್ಕೊಂಡಿರುತ್ತೆ. ನಾವು ಉಸಿರಾಡುವಾಗ ಸಹ ಅದು ನಮ್ಮ ಉಸಿರಾಟದಲ್ಲಿ, ಅಂದ್ರೆ ನಮ್ಮ ಗಾಳಿ ಜೊತೆಗೆ ನಮ್ಮ ದೇಹನೂ ಸೇರುತ್ತೆ. ಇದು ಕೆಲವು ವರ್ಷಗಳ ಆದ್ಮೇಲೆ ದೈಹಿಕ ಸಮಸ್ಯೆಗೆ ಕಾರಣ ಆಗಬಹುದು. ಸೊ ಮನೆಯಲ್ಲಿ ನಾವು ಯೂಸ್ ಮಾಡುವಂತಹ, ಸ್ವಚ್ಛತೆಗೆ ಯೂಸ್ ಮಾಡುವಂತಹ ಯಾವುದೇ ಒಂದು ರಾಸಾಯನಿಕಯುಕ್ತ ವಸ್ತುಗಳನ್ನ ನಾವು ಆದಷ್ಟು ದೂರ ಇಡಬೇಕು. ನೈಸರ್ಗಿಕವಾಗಿ ತಯಾರಾದ ವಸ್ತುಗಳನ್ನ ನಾವು ಬಳಸಬಹುದು. ಆಮೇಲೆ ಮನೆಯಲ್ಲಿ ನಾವು ಮಹಿಳೆಯರು ಮತ್ತು ಮಕ್ಕಳು ಮತ್ತು ಪುರುಷರು ಸೌಂದರ್ಯವರ್ಧಕಗಳನ್ನ ಯೂಸ್ ಮಾಡ್ತಾ ಇದ್ರೆ, ಅಂದ್ರೆ ಪೌಡರ್ಸ್ ಇರ್ಬೋದು, ನೇಲ್ ಪಾಲಿಶ್ಗಳಿರ್ಬೋದು, ಲಿಪ್ಸ್ಟಿಕ್ ಇರ್ಬೋದು, ಹೇರ್ ಆಯಿಲ್ಸ್ ಇರ್ಬೋದು, ಆಮೇಲೆ ನಾವು ಹಾಕುವಂತಹ ಪರ್ಫ್ಯೂಮ್ಸ್ ಅಂತ ನಾವೇನ್ ಹೇಳ್ತೀವಿ, ಸುಗಂಧ ಸಹಿತ ದ್ರವ್ಯಗಳು, ಅವುಗಳನ್ನ ನಾವು ಯೂಸ್ ಮಾಡ್ತಾ ಇರ್ತೀವಿ. ಈ ಎಲ್ಲಾ ಕಾಸ್ಮೆಟಿಕ್ಸು ಆಮೇಲೆ ಪರ್ಫ್ಯೂಮ್ಸ್ ಅದರಲ್ಲಿ ರಾಸಾಯನಿಕಯುಕ್ತ ಅಂಶಗಳು ತುಂಬಾ ಇರುತ್ತೆ. ಅದು ನಮ್ಮ ಮನೆಯಲ್ಲಿರುವ ಗಾಳಿಯನ್ನು ಸಹ ಅದು ಆವರಿಸ್ಕೊಳ್ಳುತ್ತೆ, ನಾವು ಉಸಿರಾಡುವ ಗಾಳಿಯಲ್ಲೂ ಸಹ ಅವು ಇರುತ್ತೆ. ಸೊ ಆದಷ್ಟು ನಾವು ಸೌಂದರ್ಯವರ್ಧಕಗಳು ಅಂತ ನಾವು ಏನ್ ಕರಿತೀವೋ ಕಡಿಮೆ ಯೂಸ್ ಮಾಡಬೇಕು. ಇಲ್ಲ ನೈಸರ್ಗಿಕವಾಗಿ ಯಾವೆಲ್ಲ ವಸ್ತುಗಳನ್ನ ತಯಾರು ಮಾಡಿ ಸೌಂದರ್ಯವರ್ಧಕಗಳು ಮಾಡಿರ್ತಾರೋ ಅವುಗಳನ್ನ ನಾವು ಯೂಸ್ ಮಾಡಬಹುದು. ಆಮೇಲೆ ಮನೆಯಲ್ಲಿ ಉಪಯೋಗಿಸುವಂತಹ ಏರ್ ಫ್ರೆಶ್ನರ್ಸ್ ಅಂತ ನಾವೇನ್ ಕರಿತೀವಿ, ಗಾಳಿ ಅಂದ್ರೆ ಮನೆಯಲ್ಲಿ ಚೆನ್ನಾಗಿ ಸುಗಂಧ ಗಾಳಿ ಬರ್ಲಿ, ಒಳ್ಳೆಯ ಒಂದು ಭಾವನೆ ಬರ್ಲಿ, ಚೆನ್ನಾಗಿ ಸುವಾಸನೆಯುಕ್ತ ಕೋಣೆ ನಮ್ಮ ಮನೆಯಲ್ಲಿರ್ಲಿ ಅಂತ ನಾವು ಏರ್ ಫ್ರೆಶ್ನರ್ಸ್ ಯೂಸ್ ಮಾಡ್ತಾ ಇರ್ತೀವಿ ಮನೆಯಲ್ಲಿ. ಆಮೇಲೆ ಸೆಂಟೆಡ್ ಕ್ಯಾಂಡಲ್ಸ್ ಅಂತ ನಾವೇನ್ ಕರಿತೀವಿ, ಸುಗಂಧವಾದ ಒಂದು ವಾಸನೆ ಬರುವಂತಹ ಒಂದು ಮೊಂಬತ್ತಿ, ಅದನ್ನು ಸಹ ತುಂಬಾ ಮನೆಗಳಲ್ಲಿ ಯೂಸ್ ಮಾಡ್ತಾರೆ. ಸೊ ಈ ಒಂದು ಏರ್ ಫ್ರೆಶ್ನರ್ಸ್ ಇರ್ಬೋದು, ಮೊಂಬತ್ತಿಗಳಿರ್ಬಹುದು, ಇವೆಲ್ಲನೂ ಸಹ ರಾಸಾಯನಿಕಯುಕ್ತ ಆಗಿರುತ್ತೆ. ಸೊ ರಾಸಾಯನಿಕ ಇಲ್ಲದೆ ಇರೋದು ನಮಗೆ ನಮ್ಮ ಪರಿಸರವನ್ನು ಹಾಳು ಮಾಡುವಂತಹದ್ದು ಆಗದೇ ಇರೋದು ಇದ್ರೆ ತುಂಬಾ ಒಳ್ಳೇದು. ನೈಸರ್ಗಿಕವಾಗಿ ಒಳ್ಳೆಯ ಒಂದು ಸುಗಂಧಭರಿತ ಒಂದು ದ್ರವ್ಯಗಳನ್ನ ನಾವು ಮನೆಯಲ್ಲಿ ಸಿಂಪಡಿಸಬಹುದು, ಅವುಗಳನ್ನ ನಾವು ನೋಡಬಹುದು. ಅಂಥವುಗಳನ್ನ ಯೂಸ್ ಮಾಡಕ್ಕೆ ತುಂಬಾ ಉಪಯುಕ್ತ ಆಗುತ್ತೆ ನಮಗೆ. ಅದು ನಾವು ರಾಸಾಯನಿಕಗಳನ್ನ ಎಷ್ಟು ದೂರ ಇಡ್ತೀವೋ ಅಷ್ಟು ನಮ್ಮ ಒಂದು ಪರಿಸರ ಒಳ್ಳೆಯ ಒಂದು ಸಂರಕ್ಷಣೆಗೆ ಅದೊಂದು ನಾಂದಿ ಆಗುತ್ತೆ. ಇದು ಕುಟುಂಬದಿಂದಲೇ ಮೊದಲಾಗಬೇಕು. ಒಂದೊಂದು ಕುಟುಂಬನೂ ಸಹ ನಾವು ಉಪಯೋಗಿಸುವಂತಹ ರಾಸಾಯನಿಕಗಳ ಪ್ರಮಾಣ ಇವಾಗ ಅಂದ್ರೆ ಕೆಮಿಕಲ್ಸ್ ಹಾಕಿರುವಂತಹ ಒಂದು ವಸ್ತುಗಳು ತುಂಬಾ ಜಾಸ್ತಿ ಯೂಸ್ ಮಾಡ್ತಾ ಇದ್ದೀವಿ. ಸೊ ಒಂದು ಕುಟುಂಬದ ಎಲ್ಲಾ ಕುಟುಂಬಗಳು ಸಹ ಆದಷ್ಟು ಕಡಿಮೆ ರಾಸಾಯನಿಕಯುಕ್ತ ವಸ್ತುಗಳನ್ನ ಬಳಕೆ ಮಾಡೋದನ್ನ ಮೊದಲು ಮಾಡಿದ್ರೆ ನಮ್ಮ ಪರಿಸರ ತುಂಬಾ ಚೆನ್ನಾಗಿರುತ್ತೆ ಮತ್ತು ನಮ್ಮ ದೈಹಿಕ ಆರೋಗ್ಯನೂ ಸಹ ತುಂಬಾ ಒಳ್ಳೆಯ ರೀತಿಯಲ್ಲಿ ಇರುತ್ತೆ. ನಾವು ಎಷ್ಟೇ ವಯಸ್ಸಾದ್ರೂ ಸಹ ನಿಸರ್ಗದ ಜೊತೆಗೆ ನಾವಿದ್ದಾಗ, ಅಲ್ಲಿ ಆಮ್ಲಜನಕದ ಪ್ರಮಾಣ ಜಾಸ್ತಿ ಇದ್ದಾಗ ನಮ್ಮ ಮನಸ್ಸು ಉಲ್ಲಾಸ ಭರಿತವಾಗತ್ತೆ, ಇರುವ ಗೊಂದಲ ವಾತಾವರಣ ದೂರ ಆಗುತ್ತೆ. ಇದು ಒಂದು ನಿಸರ್ಗಕ್ಕೆ ಮತ್ತು ನಮಗೆ ಇರುವ ಒಂದು ನಿಕಟ ಸಂಬಂಧ. ನಾವು ಎಷ್ಟೇ ಏನೇ ಐಷಾರಾಮಿ ಒಂದು ನಾವು ಕೋಣೆಯಲ್ಲಿದ್ರೂ ಸಹ ನಮಗೆ ಹೊರಗಡೆ ಸಿಗುವ ಒಂದು ಗಾಳಿ ಮತ್ತು ನಮ್ಮ ಮನೆಯಲ್ಲಿ ಸಿಗುವ ಗಾಳಿಗೂ ತುಂಬಾ ವ್ಯತ್ಯಾಸ ಇದೆ. ಸೊ ಆ ಒಂದು ನೈಸರ್ಗಿಕ ಗಾಳಿಯ ಒಂದು ಆ ಅನುಭವವೇ ಬೇರೆ. ಸೊ ನಿಸರ್ಗವನ್ನು ನಾವು ಸಂರಕ್ಷಣೆ ಮಾಡಿದರೆ ನಮ್ಮ ಒಂದು ಮಾನಸಿಕ ಮತ್ತು ದೈಹಿಕ ಆರೋಗ್ಯ ತುಂಬಾ ಚೆನ್ನಾಗಿರುತ್ತೆ. ಮುಂದಿನ ಪೀಳಿಗೆಗೆ ನಮ್ಮ ಪರಿಸರವನ್ನು ಸಂರಕ್ಷಿಸಿಕೊಡುವ ನಮ್ಮ ಸಾಮಾಜಿಕ ಜವಾಬ್ದಾರಿ ನಮ್ಮ ಮೇಲೆ ಇರುತ್ತೆ. ಆದಷ್ಟು ಕಡಿಮೆ ರಾಸಾಯನಿಕಯುಕ್ತ ವಸ್ತುಗಳನ್ನ ಮನೆಯಲ್ಲಿ ಬಳಸಬೇಕು ಮತ್ತು ನೈಸರ್ಗಿಕ ವಸ್ತುಗಳನ್ನ ಬಳಸೋದಕ್ಕೆ ನಾವು ಪ್ರಾರಂಭ ಮಾಡಬೇಕು. ಇದಲ್ಲದೆ ಸಹ ನಾವು ಮನೆಯಲ್ಲಿ ಆದಷ್ಟು ಕಡಿಮೆ ಪ್ರಮಾಣದ ವಾಹನಗಳನ್ನ ನಾವು ಉಪಯೋಗ ಮಾಡಬೇಕಾಗತ್ತೆ. ನಮಗೆ ಅವಶ್ಯಕತೆ ಇದ್ದಾಗ ಮಾತ್ರ ವಾಹನಗಳನ್ನ ಬಳಸಬೇಕು. ಅದರ ಬದಲು ನೀವು ನಡಿಗೆಯಿಂದನೇ ನೀವು ಸ್ವಲ್ಪ ದೂರ ಹೋಗಿ ನಿಮ್ಮ ಕೆಲಸ ಕಾರ್ಯಗಳನ್ನು ಮುಗಿಸ್ಕೊಂಡು ಮನೆಗೆ ಬರ್ಬೋದು. ಕೆಲವರು ಸ್ವಲ್ಪ ದೂರ ಇದ್ರೂ ಸಹ ಟೂ ವೀಲರ್ಸ್ ಯೂಸ್ ಮಾಡ್ತಾ ಇರ್ತಾರೆ, ಕಾರ್ಗಳನ್ನ ಯೂಸ್ ಮಾಡ್ತಾ ಇರ್ತಾರೆ. ಹೀಗಾಗಿ ವಾಹನಗಳಿಂದನೂ ಸಹ ಕಲುಷಿತ ವಾತಾವರಣ ನಿರ್ಮಾಣ ಆಗ್ತಾ ಇದೆ. ಸೊ ಆದಷ್ಟು ಇದನ್ನ ಕಡಿಮೆ ಮಾಡಬೇಕು. ಮತ್ತೆ ನಾವು ಮಣ್ಣನ್ನ ಸಂರಕ್ಷಿಸೋದಕ್ಕೆ ಇದು ಇವಾಗ ನಿಜವಾಗ್ಲೂ ಒಂದು ವೇಕಪ್ ಕಾಲ್ ಅಂತ ನಾವು ಹೇಳ್ಬೇಕಾಗತ್ತೆ. ಯಾಕೆ ಅಂದ್ರೆ ನಮ್ಮ ಪರಿಸರದಲ್ಲಿರುವ ಮಣ್ಣು ತುಂಬಾ ಕಲುಷಿತವಾಗಿದೆ. ಇದಕ್ಕೆ ಕಾರಣ ನಾವು ಯೂಸ್ ಮಾಡ್ತಿರುವ ರಾಸಾಯನಿಕಗಳು ಮತ್ತು ರಾಸಾಯನಿಕಯುಕ್ತ ಗೊಬ್ಬರಗಳು ಮತ್ತು ಪ್ಲಾಸ್ಟಿಕ್. ಆದಷ್ಟು ಪ್ಲಾಸ್ಟಿಕ್ಕನ್ನು ಉಪಯೋಗಿಸದೇ ಇರೋ ಥರ ನಾವು ಮಾಡಬೇಕಾಗತ್ತೆ. ನಮಗೆ ನಿಜವಾಗ್ಲೂ ಇದೊಂದು ಚಾಲೆಂಜ್ ನನಗೆ ಗೊತ್ತು. Because ಎಲ್ಲರ ಮನೆಯಲ್ಲೂ ಸಹ ಪ್ಲಾಸ್ಟಿಕ್ ಬೇಕೇ ಬೇಕು. ಪ್ಲಾಸ್ಟಿಕ್ ರಹಿತ ಜೀವನವನ್ನು ನಾವು ಊಹಿಸ್ಕೊಳ್ಳೋಕ್ಕೂ ಆಗಲ್ಲ ಕೆಲವೊಂದ್ಸರಿ, ಅಷ್ಟು ನಾವು ಉಪಯೋಗಕ್ಕೆ ಅದನ್ನು ನಾವು ಬಳಸ್ತಾ ಇದ್ದೀವಿ ನಮ್ಮ ದಿನನಿತ್ಯದ ಜೀವನದಲ್ಲಿ. ಆದರೂ ಸಹ ನಾವು ಅದನ್ನು ಆದಷ್ಟು ಬಳಸದೇ ಇರುವ ಥರ ನಮ್ಮ ಜೀವನ ಶೈಲಿಯನ್ನು ರೂಢಿಸ್ಕೊಳ್ಬೇಕಾಗತ್ತೆ. ನಾವು ಪ್ಲಾಸ್ಟಿಕ್ ಬಳಸಿ ನಾವು ಅದನ್ನು ಎಸೆದಾಗ, ನಾವು ತ್ಯಾಜ್ಯವನ್ನು ಮಾಡಿದಾಗ ಅದು ನಮ್ಮ ಪರಿಸರದಲ್ಲಿರುವ ಗಾಳಿಯ ಜೊತೆ ಬೆರೆತು ಆ ಪ್ಲಾಸ್ಟಿಕ್ಕಲ್ಲಿರುವ ಅಂಶಗಳು ಸಹ ಗಾಳಿಯಲ್ಲಿ ಬೆರೆಯುತ್ತೆ. ಸೊ ಇದರಿಂದನೂ ಸಹ ಆ ಪರಿಸರವನ್ನು ಹಾಳು ಮಾಡುವ ಹಲವಾರು ಚಿಕ್ಕ ಚಿಕ್ಕ ಅಂಶಗಳು ನಮ್ಮ ನಿಸರ್ಗವನ್ನ ಹಾಳು ಮಾಡ್ತಾ ಇದೆ. ಇದಲ್ಲದೆ ನಾವು ಯೂಸ್ ಮಾಡ್ತಾ ಇರುವ ರೈತರು ಇರಬಹುದು, ಆಮೇಲೆ ಯಾರೆಲ್ಲ ಗಿಡಗಳನ್ನ ಬೆಳೆಸ್ತಾ ಇದ್ದಾರೋ ಅವ್ರು ಇರಬಹುದು, ನಾವು ರಾಸಾಯನಿಕಯುಕ್ತ ಇರುವ ಪೆಸ್ಟಿಸೈಡ್ಸ್, ಕ್ರಿಮಿನಾಶಕಗಳು ಅಂತ ನಾವ್ ಏನ್ ಹೇಳ್ತೀವಿ, ಅವುಗಳ ಬಳಕೆ ನಿಜವಾಗ್ಲೂ ತುಂಬಾ ಕಡಿಮೆ ಮಾಡ್ಬೇಕಾಗತ್ತೆ. ಅದರ ಬದಲು ಸಾವಯವ ಗೊಬ್ಬರವನ್ನ ನಾವು ಉಪಯೋಗ ಮಾಡಿದ್ರೆ ಇದರಿಂದ ತುಂಬಾ ಅನುಕೂಲ ಆಗತ್ತೆ. ನಮ್ಮ ಮಣ್ಣಿನ ಫಲವತ್ತತೆ ಚೆನ್ನಾಗಿರುತ್ತೆ. ಮತ್ತೆ ಆ ಮಣ್ಣಿನಲ್ಲಿ ಬೆಳೆದ ಆಹಾರ ಪದಾರ್ಥಗಳು ನಮ್ಮ ದೇಹಕ್ಕೆ ಆರೋಗ್ಯವನ್ನ ನೀಡುತ್ತೆ. ಅದೇ ನಾವು ರಾಸಾಯನಿಕಯುಕ್ತ ಕ್ರಿಮಿನಾಶಕಗಳನ್ನ ಬಳಸಿದ ಮಣ್ಣಿನಲ್ಲಿ ಬೆಳೆದ ಆಹಾರಗಳನ್ನು ನಾವು ಸೇವಿಸ್ತಾ ಹೋದಾಗ ಅದರಲ್ಲಿರುವ ವಿಷ ಪದಾರ್ಥನೂ ಸಹ ಸ್ವಲ್ಪ ಪ್ರಮಾಣದಲ್ಲಿ ನಮ್ಮ ಆಹಾರದಲ್ಲಿ ಖಂಡಿತವಾಗ್ಲೂ ಇರುತ್ತೆ. ಇದು ಒಂದೇ ದಿನದಲ್ಲಿ ನಮ್ಮ ಒಂದು ರೂಢಿಗಳನ್ನ ಬದಲಾಯಿಸ್ಕೊಳ್ಳೋದಕ್ಕೆ ತುಂಬಾ ಕಷ್ಟ ಆಗತ್ತೆ. ಆದ್ರೆ ನಾವು ಮನಸ್ಸು ಮಾಡಿದ್ರೆ ನಮ್ಮಲ್ಲಿರುವ ಕೆಲವು ಪರಿಸರಕ್ಕೆ ಮತ್ತು ನಿಸರ್ಗಕ್ಕೆ ಹಾನಿ ಮಾಡುವಂತಹ ರೂಢಿಗಳನ್ನ ಕೈ ಬಿಡಬೇಕಾಗತ್ತೆ. ನಮ್ಮ ನಿಸರ್ಗವನ್ನು ಕಾಪಾಡುವ ಮತ್ತು ಪರಿಸರವನ್ನು ಒಳ್ಳೆಯ ರೀತಿಯಿಂದ ಇಡುವ ಕೆಲವು ರೂಢಿಗಳನ್ನ ನಾವು ರೂಢಿಸ್ಕೊಂಡ್ರೆ ನಿಜವಾಗ್ಲೂ ಒಳ್ಳೆಯ ಅದರಿಂದ ರಿಸಲ್ಟ್ ನಮಗ್ ಸಿಗುತ್ತೆ. ನಮ್ಮ ದೈಹಿಕ ಮತ್ತು ಮಾನಸಿಕ ಆರೋಗ್ಯ ತುಂಬಾ ಚೆನ್ನಾಗಿರುತ್ತೆ. ನಿಮಗ್ ಬೇಜಾರಾಗಿದೆ, ಯಾವುದೇ ಒಂದು ಪರಿಸರಕ್ಕೆ ನಮಗೆ ಏನು ನಮ್ಮಿಂದ ಕೊಡುಗೆ ಇಲ್ಲ, ನಾನು ಏನ್ ಮಾಡ್ಬೇಕು ಅಂದ್ರೆ ನೀವು ಗಿಡಗಳನ್ನ ನೆಡೋದಕ್ಕೆ ಸ್ಟಾರ್ಟ್ ಮಾಡಿ. ನೀವು ಈ ದಿನನೇ ಒಂದು ಸಸಿಯನ್ನ ನೆಟ್ಟು ನೋಡಿ. ಅದು ಬೆಳೆಯುತ್ತಿರುವಾಗ ನಿಮ್ಮ ಮನಸ್ಸು ಸಹ ತುಂಬಾ ಉಲ್ಲಾಸಭರಿತ ಆಗುತ್ತೆ. ಪರಿಸರಕ್ಕೆ ಯಾವುದೇ ಒಂದು ನಷ್ಟವನ್ನು ಉಂಟು ಮಾಡುವ ಕಾರ್ಯವನ್ನು ನಾವು ಯಾವತ್ತೂ ಮಾಡಬಾರ್ದು ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ. ಈ ಒಂದು ವಿಶ್ವ ಪರಿಸರದ ದಿನ ನಾನು ಕೆಲವು ಅಂಶಗಳನ್ನ ನಿಮ್ ಜೊತೆಗೆ Share ಮಾಡ್ಕೋಬೇಕು ಅಂತಿದ್ದೆ. ಈ ವಿಡಿಯೋ ನಿಮ್ಗೆಲ್ಲರಿಗೂ ಇಷ್ಟ ಆಗಿದ್ರೆ ಎಲ್ಲರಿಗೂ Share ಮಾಡಿ. ಆಮೇಲೆ ವಿಡಿಯೋ ನಿಮಗೆ ಉಪಯುಕ್ತ ಅನ್ಸಿದ್ರೆ Like ಮಾಡಿ. ಸಬ್ಸ್ಕ್ರೈಬ್ ಮಾಡದೆ ಯಾರು ನೋಡ್ತಾ ಇದ್ದೀರೋ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ಸರಿ ಒಂದು ಒಳ್ಳೆ ವಿಡಿಯೋ ಜೊತೆ ನಿಮ್ಮ ಮುಂದೆ ಇರ್ತೀನಿ. ಅಲ್ಲಿವರೆಗೂ ನಮಸ್ಕಾರಗಳು.